ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆ, ಬೆಳಗಾವಿ ಉಪನಿರ್ದೇಶಕರ ಕಾರ್ಯಾಲಯ, ಬೆಳಗಾವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಸವದತ್ತಿ ಜೆಎಸ್ಪಿ ಸಂಘದ ಶ್ರೀಮತಿ ರೇಣಮ್ರತಾಯಿ ಎಲಿಗಾರ್ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಮುನವಳ್ಳಿ, ತಾಲೂಕು ಸವದತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಚದುರಂಗ ಹಾಗೂ ಯೋಗಾಸನ ಕ್ರೀಡಾಕೂಟ ಇದೇ ಶುಕ್ರವಾರ ದಿನಾಂಕ 17ರಂದು ಬೆಳಗ್ಗೆ 9:30ಕ್ಕೆ ಚಾಲನೆ ನೀಡಲಾಯಿತು. ಸವದತ್ತಿ ತಾಲೂಕಿನ ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ ಪರಂಪರೆಯುಳ್ಳ ಮುನವಳ್ಳಿ ಪಟ್ಟಣದಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ವೇಳೆ ಕಾರ್ಯಕ್ರಮವನ್ನು ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ರವೀಂದ್ರ ಭೂ ಎಲಿಗಾರ್ ಉದ್ಘಾಟಿಸಿದರು. ಬಸವರಾಜ್ ನಾಲತ್ವಾಡ್, ಡಯಟ್ ಪ್ರಾಚಾರ್ಯರು ಇವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸವದತ್ತಿಯ ದೈಹಿಕ ಪರಿವೀಕ್ಷಕರಾದ ಎಂಬಿ ಕೊಪ್ಪದ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಎಂಆರ್ ಗೋಪಶೆಟ್ಟಿ, ಅಧ್ಯಕ್ಷರು, ಜನತಾ ಶಿಕ್ಷಣ ಪ್ರಸಾರಕ ಸಂಘ, ಮುನವಳ್ಳಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಇದೇ ವೇಳೆ ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಸಿಬಿ ಬಾಳಿ, ಅಧ್ಯಕ್ಷರು, ಪುರಸಭೆ ಮುನವಳ್ಳಿ, ಚಂದ್ರಶೇಖರ್ ಪೂಜೇರ್, ಅಧ್ಯಕ್ಷರು, ಎಪಿಎಂಸಿ ಸವದತ್ತಿ, ಲೀಲಾವತಿ ಹಿರೇಮಠ್, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಎಎ ಖಾಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸವದತ್ತಿ ವಿಶೇಷ ಆಮಂತ್ರಿತರಾಗಿ ಇವರು ಆಗಮಿಸಿದರು. ಎಎ ಜುನೇದಿ ಪಟೇಲ್, ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬೆಳಗಾವಿ, ಬೆಳಗಾವಿಯ ಮೈತ್ರಾದೇವಿ ವಸ್ತ್ರದ, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ, ತಾಲೂಕಾ ಪಂಚಾಯಿತಿ ಸವದತ್ತಿ, ಬಿಎನ್ ಬ್ಯಾಳಿ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, ಬಿಆರ್ಸಿ ಸವದತ್ತಿ, ಎಂಎಂ ತಿಮ್ಮಾನಿ, ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ ಮುನವಳ್ಳಿ, ಸುಧೀರ್ ವಾಗೇರಿ, ಶಿಕ್ಷಣ ಸಂಯೋಜಕರು, ಬಿಇಒ ಕಚೇರಿ ಸವದತ್ತಿ. ಕಾರ್ಯಕ್ರಮದಲ್ಲಿ ಎಲ್ಲ ದೈಹಿಕ ಶಿಕ್ಷಕರು ಕೂಡ ಭಾಗವಹಿಸಿದರು. ನಾವು ಎಲ್ಲ ಸ್ಪರ್ಧಾರ್ಥಿಗಳನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದೇ ರೀತಿ ಗಣ್ಯಮಾನ್ಯರಿಗೆ ಸನ್ಮಾನಿಸಲಾಯಿತು. ಒಂದನೇ ಪ್ಯಾರಾ ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಸಾಧನೆ ಮೆರೆದ, ಇತ್ತೀಚೆಗೆ ನ್ಯೂ ದೆಹಲಿಯಲ್ಲಿ ನಡೆದ ಯೋಗಾಸನ ಭಾರತ, ವಿಶ್ವ ಯೋಗಾಸನ ಭಾರತ ಅವರು ಸೆಪ್ಟೆಂಬರ್ 26, 27, 28ರಂದು ರಾಷ್ಟ್ರಮಟ್ಟದ ದಿವ್ಯಾಂಗ ಯೋಗಾಸನ ಕ್ರೀಡಾ ಸ್ಪರ್ಧೆಯಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಗೊರವನಕೊಳ್ಳದ ಯೋಗಪಟು ಶ್ರೀ ಸಂಜು ವೀರಪ್ಪ ಬೆಳ್ಳಿಕುಪ್ಪಿಯವರು ವಿಕಲಚೇತನ ಪುರುಷರ 20 ವರ್ಷದ ಮೇಲಿನ ವಯೋಮಿತಿ ಯೋಗಾಸನ ಕ್ರೀಡಾ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದರು. ಇನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಜಿಲ್ಲೆಗೆ ಹಾಗೂ ಇಡೀ ಊರಿಗೆ ಅವರು ಕೀರ್ತಿ ತಂದಿದ್ದಾರೆ. ಅವರನ್ನು ಕೂಡ ಸನ್ಮಾನಿಸಲಾಯಿತು. ಅದೇ ರೀತಿ ಗಣ್ಯಮಾನ್ಯರು ಮಾತನಾಡಿ, ಯೋಗಾಸನ ಮತ್ತು ಚದುರಂಗ ಆಟದ ಬಗ್ಗೆ, ಯೋಗಾಸನ ಮಾಡುವುದರಿಂದ ಆರೋಗ್ಯವಾಗಿ ಇರುತ್ತೇವೆ, ಚದುರಂಗದಿಂದ ನಮ್ಮ ಬುದ್ಧಿಶಕ್ತಿ ಬೆಳೆಯುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ವರದಿ ಮಂಜುನಾಥ್ ಎನ್ ಸನದಿ.
ಇಂದು ನಡೆಯಲಿರುವ ಜಿಲ್ಲಾ ಮಟ್ಟದ ಭಾಗವಹಿಸುವ ನಾವೆಲ್ಲರೂ ಒಲಿಂಪಿಕ್ಸ್ ನಿಯಮದಂತೆ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.